ಆರೋಗ್ಯಕರವಾದ ಅಗಸೆ ಬೀಜದ ಉಂಡೆನ ಹೇಗೆ ಮಾಡೋದು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅಗಸೆ ಬೀಜನ ದಿನ ಸೇವಿಸೋದ್ರಿಂದ ನಮಗೆ ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ. ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಅಗಸೆ ಬೀಜನ ನಾನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಅಗಸೆ ಬೀಜ ನಮಗೆ ಹಾರ್ಟ್ ಪ್ರಾಬ್ಲಮಿಗಾಗಲಿ, ವೆಯ್ಟ್ ಲಾಸಿಗಾಗಲಿ, ಸ್ಕಿನ್ಗೆ, ಹೇರ್ಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ಶೇಂಗಾನೂ ಹುರ್ಕೊಂಡು ತೊಗೋತಾ ಇದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡ್ರೂ ಓಕೆನೆ. ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಕಂದು ಬಣ್ಣ ಬರೋ ತನಕ. ನಾನು ಇಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನ ಯೂಸ್ ಮಾಡಿದ್ದೀನಿ. ಇದು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಯಾವುದೇ ಥರದ ಡ್ರೈ ಫ್ರೂಟ್ಸ್ನ ಬೇಕಾದ್ರೂ ಸಹ ನೀವು ಯೂಸ್ ಮಾಡ್ಬೋದು. ಯಾರಿಗಾನ ಹೇರ್ ಫಾಲ್ ಆಗ್ತಾಯಿದೆ, ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತ ಹೇಳಿದರೆ ಈ ಅಗಸೆ ಬೀಜನ ನೀವು ಮಜ್ಜಿಗೆ ಥರನ ಪೌಡ್ರ್ ಮಾಡಿಕೊಂಡು ಮಜ್ಜಿಗೆಲನ ಹಾಕ್ಕೊಂಡು ಮಾಡಿ ಕುಡಿಬೋದು. ಹಾಗೆ ಹಾಲು ಅಥವಾ ಚಟ್ನಿ ಪುಡಿ ಇದೆ ನಾನಾ ಥರನ ವಿಧಗಳಲ್ಲಿ ಮಾಡಿಕೊಂಡು ಸೇವಿಸ್ಬೋದು. ನಾನಿಲ್ಲಿ ಬಿಳಿ ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಪ್ಪು ಬೆಲ್ಲ ಅಥವಾ ಇವಾಗ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಸಿಗುತ್ತಲ್ಲ, ಅದನ್ನು ಬೇಕಾದ್ರೂ ತೊಗೋಬೋದು. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಮನೇಲಿ ಈಸಿಯಾಗಿ. ಈ ಹುರಿದಿರ್ತಕ್ಕಂಥ ಎಲ್ಲ ಐಟಮ್ಗಳನ್ನ ಬೆಲ್ಲದ ಜೊತೆ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿದ್ರೂ ತೊಂದರೆ ಇಲ್ಲ, ತುಂಬ ನುಣ್ಣಗಾದ್ರೂ ತೊಂದರೆ ಇಲ್ಲ. ಇದಕ್ಕೆ ನಾವು ನೀರಾಗಲಿ ತುಪ್ಪ ಆಗಲಿ ಏನನ್ನು ಆ್ಯಡ್ ಮಾಡೋದು ಬೇಡ. ಉಂಡೆ ಕಟ್ಟೋಕ್ಕೆ ಅದೇ ಹದವಾಗಿರುತ್ತೆ. ತರಿ ತರಿಯಾಗಿದ್ದರೆ ಸ್ವಲ್ಪ ಬಾಯಿಗೆ ತಿನ್ನೋಕ್ಕೆ ಸಿಗತ್ತೆ, ಸ್ವಲ್ಪ ನುಣ್ಣಗಾದರೆ ನಿಮಗೆ ಸ್ವಲ್ಪ ಈ ಚಿಗಳಿ ಉಂಡೆ ಥರನೇ ಟೇಸ್ಟ್ ಸಿಗುತ್ತೆ. ಒಂದು ಪಾತ್ರೆಗೆ ಹಾಕ್ಕೊಂಡು ನಿಮಗೆ ಬೇಕಾದ ಸೈಜಲ್ಲಿ ಇದನ್ನು ಕಟ್ಕೋತಾ ಹೋಗ್ಬೋದು. ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಾದ್ರು ಕಟ್ಕೊಳ್ಳಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಯಾರು ಬೇಕಾದ್ರೂ ತಿನ್ಬೋದು. ಹೊರಗಡೆನೇ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ, ಇದೇನು ಕೆಡಲ್ಲ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. Thank you so much. Stay healthy, stay safe.